ದಸರಾ ಹಬ್ಬದ ಶುಭಾಶಯಗಳು ಹೇಳುತ್ತಾ, ಇವತ್ತಿನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಾಯ್ಲರ್ ಪ್ರದೀಪನ ಕಾರ್ಯಕ್ರಮಕ್ಕೆ ಆಗಮಿಸಿದ ಅಮರೇಶ್ವರ ಮಹಾರಾಜರಿಗೆ ನಮಸ್ಕರಿಸುತ್ತಾ ಹಾಗೂ ಹಳ್ಯಾಳ ಶ್ರೀಗಳವರಿಗೆ ನಮಸ್ಕರಿಸುತ್ತಾ ಹಾಗೂ ಶೆಟ್ಟರ್ ಮಠದ ಶ್ರೀಗಳಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರ ಜಿ ಎಂ ಪಾಟೀಲ್ರವರೇ ಹಾಗೂ ಪತ್ರಕರ್ತ ಮಿತ್ರರೇ, ಎಲ್ಲ ರೈತ ಬಾಂಧವರೇ ಹಾಗೂ ನಮ್ಮ ಕಾರ್ಖಾನೆಯ ಸಿಬ್ಬಂದಿ ವರ್ಗದ ಎಲ್ಲ ನಮ್ಮ ಕಾರ್ಖಾನೆ ಬಂಧುಗಳಿಗೆ ಇವತ್ತಿನ ದಿವಸ ಇಪ್ಪತ್ತಾರು ಇಪ್ಪತ್ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈಗಾಗಲೇ ಎಲ್ಲ ಪೂಜಾರಿಯಿಂದ ಕಾರ್ಯಕ್ರಮ ಸಾಂಗವಾಗಿ ಮುಗಿಯಿತು. ಇವತ್ತಿನ ದಿವಸ ನನಗೊಂದೆರಡು ಮಾತಾಡ್ಲಕ್ ಕೊಟ್ಟಾರ, ಆದ್ರೆ ಮಾತಾಡೋದು ಏನ್ ಬಾಳ ಇರಂಗಿಲ್ಲ. ಆದ್ರೆ ರೈತರಲ್ಲಿ ಕಳಕಳಿ ವಿನಂತಿ ಕೈ ಮುಗಿದು ಕೇಳ್ಕೊಂತಾರ ಅಂದ್ರೆ ನಿಮ್ಗೆಲ್ಲಾರು ರೈತರು ನೀವು ಈ ಫ್ಯಾಕ್ಟ್ರಿ ಉಳಿಬೇಕಾದ್ರೆ ನಿಮ್ ಕೈಯಾಗ ಐತಿ. ನೀವೆಲ್ಲಾರು ಕೂಡಿಸಿದ್ರೆ ಉಳಿಸ್ಬೇಕಂದ್ರೆ ಉಳಿಸ್ತೀರಿ, ಇಲ್ಲಪ್ಪ ಅಂದ್ರೆ ಬ್ಯಾಡ ಅಂದ್ರೆ ಅಂದ್ರೆ ನಿಮಗೆ ಪ್ರಾಣದಾರ ಬೇಕಾಗಿದ್ರೆ ಅಂದ್ರೆ ನಾವ್ ಏನು ಮಾತಾಡ್ಲಕ್ ಬರಂಗಿಲ್ಲ ನನಗೆ. ಯಾಕಂದ್ರೆ ನಾನು ಒಬ್ಬ ಕೋಆಪರೇಟಿವ್ ಫ್ಯಾಕ್ಟ್ರಿ ಅಧ್ಯಕ್ಷ ಆಗಿಸಿದ್ರೆ ನಾ ಮಾತಾಡ್ಬೋದು ಅಷ್ಟೇ. ಆದ್ರ ಮುಂದಿನ ದಿನಮಾನದಾಗ ಈ ಫ್ಯಾಕ್ಟ್ರಿ ಉಳಿಬೇಕಾದ್ರ ನೀವೆಲ್ಲರೂ ಕೈ ಜೋಡಿಸಿದಾಗ ಆಗ್ತೈತಿ ಅದು. ಯಾಕಂದ್ರೆ ನೀವೆಲ್ಲರೂ ವಾಸರ ಕಬ್ಬ ಸರಿಯಾಗಿ ಕೊಟ್ಟಿರ್ಲಿಲ್ಲ ಕೊಟ್ಟಿದ್ರಿ ಅಂದ್ರ ಈ ಮೂವತ್ತೈದು ಕೋಟಿ ರೂಪಾಯಿ ಲಾಸ್ ಬರ್ತಿದ್ದಿಲ್ಲ. ಯಾಕಂದ್ರ ಕಬ್ಬು ಎಷ್ಟು ನಮಗೆ ರಿಕವರಿ ಆಗ್ಲಿ, ಕಬ್ಬು ಎಷ್ಟು ಕಡಿಮೆ ಆಗ್ತೈತಿ ನೋಡು, ಅದ ನಮಗ್ ಬಹಳ ಲಾಸ್ ಬರ್ತೈತಿ. ಈಗ ನಾವು ಯಾವುದೋ ವಿಷಯದಾಗ ನೀವು ತಗೊಂಡ್ರೆ ಬಡ್ಡಿ ತುಂಬುದು ನಾವು ತುಂಬಬೇಕಾಗ್ತೈತಿ, ಓವರ್ಹೆಲಿಂಗ್ ಮಾಡೋದು ಮಾಡ್ಬೇಕಾಗ್ತೈತಿ, ಪಗಾರ ಕೊಡೋದು ಪಗಾರ ಕೊಡ್ಬೇಕಾಗ್ತೈತಿ. ಎಲ್ಲ ನಾವು ಮಾಡೋದು ಯಾವ್ದು ಬಂದ್ ಮಾಡ್ಲಕ್ ಬರಂಗಿಲ್ಲ. ಆದ್ರೆ ಎಷ್ಟು ಕ್ರಷಿಂಗ್ ಆಗ್ತೈತಿಲ್ಲ ನಮಗೆ ಅಷ್ಟ ಫೈದಾದೊಳಗೆ ಬರ್ತೈತಿ ಫ್ಯಾಕ್ಟ್ರಿ. ಹೋದ ವರ್ಷ ನಾಲ್ಕು ಲಕ್ಷ ಕ್ರಷಿಂಗ್ ಆಗೋದ್ರಿಂದ ನಮಗ್ ಮೂವತ್ತೈದು ಕೋಟಿ ರೂಪಾಯಿ ಲಾಸ್ ಆಗೈತೆ. ಯಾಕಂದ್ರ ಈಗ ನೀವು ಮಾಡ್ರಿ ಅಂತ ನಾ ಹೇಳ್ತೇವೆ. ಯಾಕಂದ್ರ ನೀವೆಲ್ಲಾರು ಏ ಇಲ್ಲ ಕೃಷ್ಣ ಫ್ಯಾಕ್ಟ್ರಿ ಐತಿ, ಪ್ರತಿಯೊಬ್ಬರೆಲ್ಲಾರು ನಮಗೊಂದು ಆ ಕಡೆ ಕೊಡೋಣ ಈ ಕಡೆ ಕೊಡೋಣ ಅಂತ ಅಂದಿದ್ರಿ ಅಂದ್ರೆ ಅಷ್ಟೇ ಕಡಿಮೆ ಕ್ರಷಿಂಗ್ ಆಗ್ತಿದ್ದಿಲ್ಲ. ಮುಂದಿನ ದಿನಮಾನದಾಗ ಫ್ಯಾಕ್ಟ್ರಿ ನಿಮ್ಮ ಕೈಯಾಗ ಉಳಿಬೇಕಾದ್ರ ರೈತರ ಫ್ಯಾಕ್ಟ್ರಿ ಕಟ್ಟಿದ್ದೈತದ. ಯಾರು ನಮ್ಮ ಆಡಳಿತ ಮಂಡಳಿ ಅವ್ರದಲ್ಲ, ನಮ್ದು ಅಲ್ಲ, ಇಲ್ಲಿ ಎಂ ಡಿ ಅವ್ರದಲ್ಲ, ಇಬ್ರು ಎಂ ಎಲ್ ಎಗಳದಲ್ಲ, ಎಲ್ಲ ರೈತರ ಫ್ಯಾಕ್ಟ್ರಿ ಐತದ. ನೀವು ಕಾಯ್ಕೊಂಡು ಹೋಗ್ಬೇಕಾದ್ರೆ ನಿಮ್ ಕರ್ತವ್ಯ ಆದ ಕರ್ತವ್ಯ ಐತಿ. ಆದ್ರೆ ಮುಂದಿನ ದಿನಮಾನದಾಗ ಎಷ್ಟ ಕ್ರಷಿಂಗ್ ಮಾಡ್ತೀರಿ ಅನ್ನೋದು ನಿಮ್ಮ ಕೈಯಾಗ ಐತೆ. ನಾವು ಹಿಡ್ದಿದ್ವು ಎಂಟು ಲಕ್ಷ ತನಕ ಈ ಸಲ ಆಗ್ಬೋದು, ಕಬ್ಬು ಚಲೋ ಐತೆ ಅಂತ ದೇಶದ ಈ ಸಂದರ್ಭದಲ್ಲಿ ನಾ ಹೇಳ್ತೇನೆ. ಯಾಕಂದ್ರೆ ಪ್ರತಿಯೊಬ್ಬರ ರೈತರನ್ನು ರೈತರು ಈಗಾಗಲೇ ನಾವು ಟ್ರ್ಯಾಕ್ಟರ್ ಮಾಲಕರಿಗಾಗ್ಲಿ, ಈಗ ದೋಣಿ ಆಗ್ಲಿ ಆಲ್ರೆಡಿ ಎಲ್ಲ ದುಡ್ಡು ಕೊಟ್ಟಿದ್ದೀವಿ. ವರ್ಷದಕ್ಕಿಂತ ಈ ವರ್ಷ ಎಂಟು ಕೋಟಿ ರೂಪಾಯಿ ಹೆಚ್ಚು ಕೊಟ್ಟಿದ್ದೀವಿ. ಯಾಕ ಎಲ್ಲೇ ಅಡಚಣೆ ಆಗಬಾರ್ದು ದೇಶದಿಂದ ದುಡ್ಡು ಕೊಟ್ಟಿದೀವಲ್ಲ. ಗ್ಯಾಂಗಿಗೂ ಮುಟ್ಟ್ಯಾವು, ಗಾಡಿಯವ್ರಿಗೂ ಮುಟ್ಟ್ಯಾವು, ಮಹಾರಾಷ್ಟ್ರದವ್ರಿಗೂ ಮುಟ್ಟ್ಯಾವು. ಇನ್ನೇನ ಗುರುಗಳ ಆಶೀರ್ವಾದದಿಂದ ಈ ಸಲ ಎಂಟು ಲಕ್ಷ ಮಾಡ್ಕೋಬೇಕಂತ ದೇಶದಿಂದ ನಾವೆಲ್ಲ ವಿಚಾರ ಮಾಡಿದ್ವಿ. ಅದಕ್ಕೆ ನೀವೆಲ್ಲರೂ ಪ್ರತಿಯೊಬ್ಬರು ಅದೀವಿ ಇಲ್ಲಿ. ಯಾಕಂದ್ರ ಮುಂದಿನ ನಿರ್ಮಾಣದಾಗ ಮಹಾತ್ಮರ ಆಶೀರ್ವಾದ ಬೇಕ. ಅದಕ್ಕೆ ಈ ವರ್ಷ ಸಂಪೂರ್ಣ ಮಳೆ ಆಗೈತಿ, ಎಲ್ಲಾ ಕಬ್ಬು ಎಲ್ಲರೂ ಚಲೋ ಅದಾವು ಪ್ರತಿಯೊಬ್ಬರು. ಈಗ ಮುಂದಿನ ಸಲ ನಾವ್ ಯಾನ ಹೇಳ್ಬೇಕಂದ್ರೆ ನಿಮ್ಗೆ ಒಂದ್ ಮಾತ, ಇದು ಮುಂದಿನ ಸಲ ರಿಕವರಿ ಹೆಚ್ಚ ಚಲೋ ಕಬ್ಬ ಹಾಕೊಂಡು ನೀವು ಕೊಟ್ರಿ ಅಂದ್ರ ಈಗ ಏನ್ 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 ಲಾಸ್ ಆಗೈತಿ, ಈ ಲಾಸ್ ಪೂರಾ ನಿಲ್ಲಾಗಿ ಹೋಗ್ತೈತಿ. ಅದಕ್ಕೆ ನೀವು ಪ್ರತಿಯೊಬ್ರು ಎಲ್ಲಾರು ಸಾಧ್ಯ ಆದಷ್ಟು ಮಟ್ಟಿಗೆ ನಮ್ಮ ಫ್ಯಾಕ್ಟ್ರಿ ಕಬ್ಬ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿಸಿಂದ ಮಾತು ಬರಿಗೆ ವಂದಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಆಡಳಿತ ಮಂಡಳಿಗೆ ಒಂದು ರೈತರು ನಮ್ಗೆ ಯಾಕೆ ಕಬ್ಬ ಕೊಡೋರಾಗ್ಯಾರು, ಹೊರಗಡೆ ಯಾಕೆ ಹೊಂಟಾರ ಅವರ, ನಮ್ಮ ನಡೆಯಲ್ಲಿ ತಪ್ಪಾಕತೈತಿನ, ಹೊರಗಿನ ಸರ್ಕಾರಿ ರಂಗ ಬಿಟ್ಟು ಪ್ರೈವೇಟ್ ಕಾರ್ಖಾನೆ ಹೆಚ್ಚು ಹಣ ಕಬ್ಬನ್ನು ಮುರಿಸ್ಲಿಕ್ಕತ್ಯಾವ. ಏನ್ ನಮ್ಮ ಆಡಳಿತ ಮಂಡಳಿ ವರ್ಕ್ ಮಾಡ್ತಾ ಕೆಲಸ ಮಾಡ್ತಕ್ಕಂಥವ್ರು ಸರಿಯಾಗಿ ರೈತರಿಗೆ ಸ್ಪಂದನ ಮಾಡ್ತಾ ಇಲ್ಲ. ಬಹುತೇಕ ನೀವೆಲ್ಲ ಆಡಳಿತ ಮಂಡಳಿಯವರು ನಮ್ಮ ಮನೆಯನ್ನು ಉತ್ತುಂಗಕ್ಕೆ ಕೊಯ್ಬೇಕಂತ ಹಗಲು ರಾತ್ರಿ ಹೆಂಗ ಚಿಂತೆ ಮಾಡ್ತಿರ್ಲ, ಈ ಸಂಸ್ಥೆನ ಎತ್ತರಕ್ಕೆ ಕೊಯ್ಬೇಕಂತ ಚಿಂತನೆ ಮೊದಲು ನಿಮ್ಮಿಂದ ಆರಂಭ ಆಗ್ಬೇಕಂತ ತಿಳ್ಕೊಂಡು ನಂದೊಂದು ಕಳಕಳಿ ವಿನಂತಿ ನಿಮಗೆ. ಯಾಕಂದ್ರೆ ಇವತ್ತು ಪರಿಸ್ಥಿತಿ ಏನಾಗೈತೆ ಅಂದ್ರೆ ರೈತನ ಬದುಕ, ರೈತ ಪರಿಸ್ಥಿತಿ ಹೆಂಗಾಗೈತೆ ಅಂತ ಇಲ್ಲೇನ್ ಸಿಗ್ತೈತೆ, ಅಲ್ಲೇನ್ ಸಿಗ್ತೈತೆ, ಅಲ್ಲೇನ್ ಸಿಗ್ತೈತೆ ಹುಡುಕ್ಯಾಡ್ಕೋತ ಹೊಂಟ್ಬಿಟ್ಟ. ಹುಡುಕ್ಯಾಡ್ತಕ್ಕಂಥ ಸಂದರ್ಭದೊಳಗ ಸಂಪೂರ್ಣವಾಗಿ ನಿನ್ನ ಬದುಕನ್ನು ಸುಂದರವಾಗಿ ಕಟ್ಟಿಕೊಡ್ತತಿ ಸಂಸ್ಥೆ ಅವರಿಗೆ ಒಂದು ಭರವಸವನ್ನು ತುಂಬತಕ್ಕಂಥ ಕೆಲಸ ಆಡಳಿತ ಮಂಡಳದಿಂದ ಆಗಲಿ ಅಂತ ತಿಳ್ಕೊಂಡು ನನ್ನೊಂದು ಆಶಾಭಾವನೆ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮಲ್ಲಿ ದುಡಿತಕ್ಕಂಥ ವರ್ಗ ಯಾರು, ನೀವು ಕೃಷಿ ಅಧಿಕಾರಿಗಳಿದೆ, ಸರಿಯಾಗಿ ರೈತರ ಮನೆ ಬಾಗಿಲಿಗೆ ಹೋಗಿ ಮುಟ್ಟಬೇಕು ನಿಮ್ಮ ಸಂದೇಶಗಳು. ಈ ಕಾರ್ಖಾನೆಗೆ ಕಬ್ಬ ಕಳಿಸಿದ್ರೆ ಒಂದು ಕಿಲೋ ಸಹಿತ ಕೂಡ ತೂಕದಾಗ ವ್ಯತ್ಯಾಸ ಮಾಡೋದಿಲ್ಲ, ನಿನ್ ದುಡ್ಡಿನೊಳಗೆ ಒಂದು ವ್ಯತ್ಯಾಸ ಮಾಡೋದಿಲ್ಲ. ನಮ್ಮ ಕಾರ್ಖಾನೆಗೆ ಕಬ್ಬ ಕೊಡ್ಬೇಕಂತ ಹೇಳ್ಕೊಂಡು ನೀವು ಹೋಗಿ ಮುಟ್ಟಿಸ್ಬೇಕು, ನೀವು ಮುಟ್ಟಿಸ್ಬೇಕು. ವೇದಿಕೆ ಸಮಾರಂಭದ ಮೇಲೆ ರೈತರಿಗೆ ನೀವು ಸಂದೇಶ ಕೊಟ್ಟರೆ ಮುಟ್ಟುದಿಲ್ಲ. ನಿಮ್ ಪ್ರಾಮಾಣಿಕ ಕರ್ತವ್ಯವನ್ನ ರೈತರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ನಿಮ್ದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಂಗಮ ಜ್ಯೋತಿ ಮಹಾತಪಸ್ವಿ ಗುರುಗಳ ಶ್ರೇಷ್ಠ ಪ್ರಥಮದಲ್ಲಿ ದಸರಾ ಮತ್ತು ಮಾನವ ಶುಭಾಶಯ ಎಲ್ಲರಿಗೂ ಭಕ್ತಿಪೂರ್ವಕವಾಗಿ ಶರಣು ಶರಣ ಸಲ್ಲಿಸಿ, ಇವತ್ತು ದಿವಸ ಪ್ರತಿಪದ ಬಾಯ್ಲರ್ ಓಪನಿಂಗ್ ಅದ ದಿವ್ಯ ಸಾನ್ನಿಧ್ಯದಂಥ ಪರಮ ಪೂಜ್ಯ ಹಳ್ಯಾಳ ಪೂಜ್ಯರಿಗೆ, ಅಮರೀಶ್ವರ ಪೂಜ್ಯರಿಗೆ ಭಕ್ತಿಪೂರ್ವಕವಾಗಿ ಶರಣು ಶರಣ ಸಲ್ಲಿಸಿ, ಈ ಫ್ಯಾಕ್ಟರಿಯ ಅಧ್ಯಕ್ಷರಾದಂಥ ಸೌದಿ ಅಜ್ಜವರೇ, ಎಲ್ಲ ಆಡಳಿತ ಅಧಿಕಾರಿಗಳಿಗೆ, ಫ್ಯಾಕ್ಟರಿಯ ಕಾರ್ಯಕರ್ತರೇ ಮತ್ತು ಪತ್ರಕರ್ತರೇ, ಎಲ್ಲ ಸಿಬ್ಬಂದಿಯವರಿಗೆ, ರೈತ ಬಂಧುಗಳಿಗೆ ನಿಮ್ಮೆಲ್ಲರಿಗೂ ಭಕ್ತಿಪೂರ್ವಕವಾಗಿ ಶರಣು ಶರಣ ಸಲ್ಲಿಸಿ.
ಅಂದ್ರೆ ಸಮುದ್ರಪ್ಪ ಹೆಂಗೆ ದೊಡ್ಡದಾಗುತ್ತೆ ಅಂತ ನೀನು ನೋಡಿಲ್ಲ. ನೀನು ಹೊಳಿ ನೋಡಿರ್ಬೇಕು, ಹಳ್ಳ ನೋಡಿರ್ಬೇಕು, ಯಾವುದೋ ತಗ್ಗು ಕೆರೆ ನೋಡಿರ್ಬೇಕು. ಅದು ಮುಕ್ಕಾಲು ಭಾಗ ಸಮುದ್ರ ಇದೆ, ಕಾಲು ಭಾಗ ಭೂಮಿ ಇದೆ. ನಲವತ್ತೆಂಟು ರಾಷ್ಟ್ರಗಳಿವೆ ಇದ್ರೊಳಗ ತಮ್ಮ ನಿನಗೆ.
ಈಗ ಕೊನೆಯದಾಗಿ ವಂದನಾರ್ಪಣೆ ಕಾರ್ಖಾನೆ ಮುಖ್ಯ ಲೆಕ್ಕಾಧಿಕಾರಿ ಗೋಡ್ಕಿಂಡಿ ಅವರಿಂದ.